ಮಾಧ್ಯಮ ಮಿತ್ರರಿಗೆ, ದೃಶ್ಯ ಮಾಧ್ಯಮ ಮಿತ್ರರಿಗೂ ಎಲ್ರಿಗೂ ಕೂಡ ಸ್ವಾಗತ. ವಿಷಯ ಏನಪ್ಪಾ ಅಂದ್ರೆ, ಗಣಿಗಾರಿಕೆ ನಿಯಮ ಉಲ್ಲಂಘಿಸಿ ಕಾನೂನು ಬಾಹಿರ ಬಾಹಿರು ಗಣಿಗಾರಿಕೆ ಮಾಡುತ್ತಿರುವ ಶ್ರೀ ದೇವಿರಮ್ಮ ಕ್ರಿಶರ್ ಸ್ಟೋರ್ ಕ್ರಿಶರ್ ರದ್ದುಪಡಿಸಲು ಹೋರಾಟ ಮಾಡೋ ಮಾಡುವುದರಾಗಿ ಮಾಧ್ಯಮಗಳ ಮೂಲಕ ಘೋಷಣೆ ಮಾಡಿ ಚಿಕ್ಕಮಗಳೂರು ಜಿಲ್ಲಾ ರೈತ ಸಂಘದ ಪದಾಧಿಕಾರಿಗಳು ಘೋಷಣೆ ಮಾಡಿದ್ದು, ಗಡುವು ಮುಗಿದ ಮುಗಿದರೂ ಕೂಡ ಹೋರಾಟ ಮಾಡದೆ ಮೌನ ಮೌನ ಗಳಿಸಿ ಗಳಿಸಿರುವ ಬಗ್ಗೆ ಇದ್ರ ಬ ನಾನು ಹೇಳ್ತಿರೋದು ಈಗ. ಈಗೇನಪ್ಪಾ ಅಂದ್ರೆ, ಅವರು ನಾವು ಕಾನೂನು ಮುಖಾಂತರನೇ ಹೋರಾಡ್ತಾ ಇದ್ವಿ, ಕೋರ್ಟಲ್ಲೇ ನಡೀತಿದೆ ಕೇಸು, ಕೋರ್ಟಲ್ಲಿ ಒಂದು ಹಂತ ಬಂದಿದೆ, ನಾವು ಕಂಪ್ಲೇಂಟು ಅದು ಇದು ಅಂತೇಳಿ ಹೋರಾಡ್ತಾ ಇದ್ವಿ. ರೈತ ಸಂಘದವರು ಬಂದ್ರು, ಆ ನಿಮಗೆ ನ್ಯಾಯ ಕೊಡಿಸ್ತೀವಿ ಬನ್ನಿ, ನಿಮ್ದೇನಿದೆ ಅದನ್ನ ನಮ್ಮಿಂದ ಒಂದು ಅರ್ಜಿನೂ ತಗೊಂಡ್ರು ರೈತ ಸಂಘದವರು. ಆ ತಗೊಂಡ್ರು ಅವರು ಅಲ್ಲಿ ನಮ್ಮ ಜಮೀನ್ ಹತ್ರ ಕೃಷಿಯರ ಹತ್ರ ಹೋಗಿ, ಬಂಡೆ ಹತ್ರ ಹೋಗಿ ನೋಡ್ಕೊಂಡ್ ಬಂದ್ರು. ಫಸ್ಟಿಗೆ ಸ್ಥಳ ಪರಿಶೀಲನೆ ಮಾಡೋಣ ಅಂತ ಹೇಳಿ ಅಲ್ಲಿ ನೋಡ್ಕೊ ಬಂದಾದ್ಮೇಲೆ ಅಲ್ಲಿ ನೋಡಿದ್ರು. ಅಲ್ಲಿ ಹೋಗಿ ರೈತ ಸಂಘದವರು ಹೋದ್ರು, ಗ್ರಾಮಸ್ಥರು ಹೋದ್ರು. ಹೋಗಿ ಗ್ರಾಮಸ್ಥರಿಗೆಲ್ಲ ಜೈಕಾರ ಹಾಕಿದ್ರು, ಅವ್ರದ್ದು ಜ ರೈತ ಸಂಘದವ್ರಿಗೂ ಜೈಕಾರ ಹಾಕೊಂಡ್ರು, ಅನುಸೂಯ ಮೇಡಮ್ ಅವ್ರಿಗೂ ಧಿಕ್ಕಾರ ಹಾಕಿದ್ರು, ಸಿ ಟಿ ರವಿಗೂ ಧಿಕ್ಕಾರ ಹಾಕಿದ್ರು, ಸುದರ್ಶನಿಗೂ ಧಿಕ್ಕಾರ ಹಾಕಿದ್ರು. ಅಷ್ಟೆಲ್ಲ ಆದ್ಮೇಲೆ ತಿರ್ಗಾ ಬೆಳಗಿನ ಸರಿ ಬಂದು ಪ್ರೆಸ್ ಮೀಟ್ ಕರೆಯೋಣ ಅಂದ್ರು. ಇದೇ ಮಾಧ್ಯಮದ ಹತ್ರ ಪ್ರೆಸ್ ಮೀಟ್ ಕರೆದ್ರು. ಕರೆದು ಅವ್ರು ಏನ್ ಹೇಳಿದ್ರು ಅಂದ್ರೆ, ನಿಮಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿ ನಾವು ಜಿಲ್ಲಾಧಿಕಾರಿಗಳ ಆಫೀಸ್ ಮುಂದೆ ಧರಣಿ ಕೂರೋಣ, ಒಂದು ಹದಿನೈದು ದಿವಸ ಗಡಿ ಕೊಟ್ಟಿದ್ವಿ. ನಮ್ಮ ಹತ್ರ ಫಸ್ಟ್ ಡಾಕ್ಯುಮೆಂಟ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡ್ಬಿಟ್ರು ಅವರು. ಏನೇನಿದೆ ಅದೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಅಲ್ಲಿ ಇಲ್ಲಿ I B ಅಲ್ಲಿ ಇಲ್ಲಿ ಕರೆದ್ಬಿಟ್ಟು ಡಾಕ್ಯುಮೆಂಟ್ಸ್ ಎಲ್ಲ ಕರ ಜೆರಾಕ್ಸ್ ಎಲ್ಲ ಮಾಡಿಸ್ಕೊಂಡು ಕಲೆಕ್ಟ್ ಮಾಡ್ಕೊಂಡ್ರು. ಪ್ರೆಸ್ ಮೀಟ್ ಕರೆದ್ರು. ಪ್ರೆಸ್ ಮೀಟ್ ಕರೆದಾದ ನಂತರ ಅವರು ಒಂದು ಗಡುವು ಕೊಟ್ರು, ಇಷ್ಟು ದಿವಸದೊಳಗೆ ಅವರು ಕಾನೂನು ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ನಾವು ಧರಣಿ ಕೂರೋಣ ಅಂತ ಡಿ ಸಿ ಆಫೀಸ್ ಮುಂದೆ. ಅಲ್ಲಿ ಧರಣಿ ಕೂರೋಣ ಅಂದ್ರೆ ಅವ್ರೇನ್ ಮಾಡಿದ್ರು, ಬರ್ಲಿಲ್ಲ ಅಲ್ಲಿಗೆ. ಅದಕ್ಕೂ ಅದು ಅವ್ರು ಅದನ್ನ ಮಾಡ್ಲಿಲ್ಲ, ಧರಣಿ ಕೂರ್ಲಿಲ್ಲ. ಅಷ್ಟೆಲ್ಲ ಆದ್ಮೇಲೆ ಮತ್ತೆ ನಾವು ಅದೇ ಮುಖಾಂತರ ಮತ್ತೆ ಇನ್ನೊಂದ್ ದಿವಸ ಫೋನ್ ಮಾಡಿದಾಗ, ನಿಮ್ ಬಂಡೆ ಹತ್ರನೇ ಹೋಗೋಣ, ಬಂಡೆ ಹತ್ರನೇ ಹೋಗಿ ಅಲ್ಲೇ ಧರಣಿ ಕೂರೋಣ ಅಂದ್ರು. ಆಯ್ತು ಸರ್ ಅಂತ ಹೇಳಿದ್ರು. ನಾವು ಎಲ್ಲ ರೆಡಿ ಮಾಡಿದ್ವಿ, ಅವರು ಎಲ್ಲ ಬಂದ್ರು. ಜಿಲ್ಲಾ ಇದು ಅಧ್ಯಕ್ಷರುಗಳು ಮಹೇಶ್ ಅಣ್ಣ ಮಹೇಶ್ ಅಣ್ಣ ಇವ್ರು ಎಲ್ಲ ಬಂದ್ ಅದ್ರಾಗಿದೆ ಎಲ್ಲ ಹೆಸರುಗಳು ಎಲ್ಲ ಬಂದ್ರು. ನಾವು ಒಂದ ಬೆಳಗ್ಗೆ ತಿಂಡಿ ಒಂದ್ ಐವತ್ತು ಜನಕ್ಕೆ ಮಾಡ್ಕೊಳ್ಳಿ, ಬೆಳೆ ಮಧ್ಯಾಹ್ನ ಊಟ ಒಂದ್ ಐವತ್ತು ಜನಕ್ಕೆ ಮಾಡ್ಕೊಳ್ಳಿ, ಗ್ರಾಮಸ್ಥರನ್ನೆಲ್ಲ ಸೇರಿಸಿ ಒಂದ್ ಐವತ್ತು ಜನವ ಅಂದ್ರು. ಎಲ್ಲ ಟೋಟಲ್ ಒಂದ್ ನೂರ್ ಜನ ಹಾಕ್ತಾರೆ ಅಂದ್ರು. ಸರಿ ಆಯ್ತು ಅಂದು ನಾವು ಊಟ ತಿಂಡಿ ಎಲ್ಲ ಮಾಡ್ಕೊಂಡು ನಮ್ಮ ಬಂಡೆ ಹತ್ರ ಹೋದ್ವಿ. ಇಡೀ ದಿವಸ ಅಲ್ಲೇ ಇರ್ಬೇಕಾಗ್ ಬರುತ್ತೆ, ಅಲ್ಲೇ ಇದ್ದು ಧರಣಿ ಮಾಡೋಣ ನಾವು ಗ್ರಾಮಸ್ಥರು ನಾವೆಲ್ಲ ಸೇರಿ ಅಂತ ಹೇಳಿ ಹೋದ್ವಿ. ಅಲ್ಲಿ ಅವರು ಬರ್ಲಿಲ್ಲ. ಫೋನ್ ನಾವ್ ಯಾಕೆ ಬರ್ಲಿಲ್ಲ ಅಂತ ಕೇಳಕ್ಕೆ ಫೋನ್ ರಿಸೀವ್ ಮಾಡ್ಲಿಲ್ಲ ಅವರು.
ಫೋನ್ ಮಾಡಿದ್ರು ಕೂಡ ಫೋನ್ ತೆಗಿಲಿಲ್ಲ. ಏನು ಎಂತು ಅಂತ ಹೋಗೋಣ ಅಂತ ಹೇಳಿ ಗಡು ಹೇಳ್ದರೆ ಅವರೇ ಆದ್ರು. ಆಮೇಲೆ ಬರ್ದಲೇ ನಾವ್ ಯಾಕೆ ಬರ್ಲಿಲ್ಲ ಅಂತ ಕೇಳಿದ್ರು ಫೋನ್ ತೆಗಿಲಿಲ್ಲ. ತಿರ್ಗಾ ಮತ್ತೆ ಬೆಳಗಿನ ಸರಿ ಫೋನ್ ಮಾಡಿ, ನೀವ್ ಯಾಕೆ ಸರ್ ಬರ್ಲಿಲ್ಲ, ನಾವ್ ಇಷ್ಟೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದು, ನೀವೇನ್ ಮಾಡ್ಬೇಕು ಅಂತಿದ್ದೀರಾ, ಯಾಕೆ ಏನು ಅಂತ ಕೇಳಿದಕ್ಕೆ, ನೀವೆಲ್ಲ ಕರ್ದಂಗೆಲ್ಲ ಬರಕ್ಕೆ ನಾವೇನ್ ನಿಮ್ಮನೆ ಹಾಳ್ಗುಳ, ನಿಮ್ ಸಂಬಳ ಕೊಟ್ಟು ಇಟ್ಕೊಂಡಿದ್ದೀರಾ ನೀವು, ಆ ನೀವು ಊಟ ತಿಂಡಿ ವೇಸ್ಟ್ ಆದ್ರೇನು, ವೇಸ್ಟ್ ಆದ್ರೆ ಆಗುತ್ತೆ ಬಿಡಿ ಅಂತ ಒಂಥರ ಈ ಧಮಕಿ ಹಾಕೋ ರೀತಿ ಮಾತ್ ಧಮಕಿ ಹಾಕಿ ಮಾತಾಡಿದ್ರು. ಅಷ್ಟೆಲ್ಲ ಆಯ್ತಲ್ಲ ಅಂದ್ರೆ ಗ್ರಾಮಸ್ಥರು ಕೂಡ ಅವ್ರು ಗ್ರಾಮಸ್ಥರು ಕೂಡ ಅನುಮಾನ ಪಟ್ರು, ರೈತ ಸಂಘದವರೆಲ್ಲ ಬರ್ತೀವಿ ಅಂತೇಳಿ ಬರ್ಲಿಲ್ವಲ್ಲ ಯಾಕೆ, ಅವರು ಬೇರೆ ಜೊತೆ ಯಾಕೆ ಕೈ ಜೋಡಿಸಿರ್ಬಾರ್ದು, ಬೇರೆ ಗಣಿಗಾರಿಕೆ ಜೊತೆ ಬೇರೆ ಈ ಅಕ್ರಮ ಗಣಿಗಾರಿಕೆ ಮಾಡ್ತಿದಾರಲ್ಲ ಕೃಷಿಯರ ಜೊತೆ ಯಾಕೆ ಕೈ ಜೋಡಿಸಿರ್ಬಾರ್ದು ಅಂತ ಗ್ರಾಮಸ್ಥರು ಅನುಮಾನ ಪಟ್ರು. ನಮಗೂ ಅನುಮಾನ ಬಂತು ಅನುಮಾನ ಬಂತು ನಾವು ಇಷ್ಟೆಲ್ಲ ಜೆರಾಕ್ಸ್ ಎಲ್ಲ ಮಾಡಿಸಿ ಊಟ ತಿಂಡಿ ವ್ಯವಸ್ಥೆ ಮಾಡಿ ಗ್ರಾಮಸ್ಥರನ್ನೆಲ್ಲ ಸೇರಿಸಿ ಆ ಇಷ್ಟೆಲ್ಲ ಮಾಡಿ ಕೂಡ ಬರ್ದಾರ ಹೊತ್ತಿಗೆ ಅವ್ರು ಮಾತೆತ್ತಿ, ನೀವು ನಮ್ಗೆ ಸಂಬಳ ಕೊಡ್ತೀರಾ, ನಿಮ್ಮನೆ ಕೆಲಸದಾರ ಕರ್ದಾಗೆಲ್ಲ ಬರಕ್ಕೆ ಅಂತ ಈ ತರ ಧಮಕಿ ಹಾಕ್ತಾರೆ. ದ ಎಷ್ಟಾಯ್ತಾ ಧಮಕಿ ಹಾಕಿದ್ರು. ಆಮೇಲೆ ಮತ್ತೆ ನಾವು ಇಲ್ಲಿ ಮೊನ್ನೆ ಡಿ ಸಿ ಆಫೀಸ್ ಹತ್ರ ಬನ್ನಿ ಅಂದ್ರು. ಡಿ ಸಿ ಆಫೀಸ್ ಹತ್ರ ಹೋದ್ರೆ ಯಾರು ಇಲ್ಲ, ರೈತ ಸಂಘದವ್ರು ಯಾರು ಇಲ್ಲ. ಸಂಘಟನೆ ಮುಖಾಂತರ ಇವ್ರು ಏನ್ ಮಾಡ್ತಿದಾರೆ ಏನೋ ಗೊತ್ತಿಲ್ಲ ನಮಗೆ. ನಮಗೆ ನಾನು ರೈತ ಮಹಿಳೆ, ನೊಂದ ಮಹಿಳೆ, ನಮಗೆ ನ್ಯಾಯ ಕೊಡಿಸ್ತೀವಿ ಅಂತ ಕರೆಸ್ತಾರು ಕೂಡ ಇವರೇ ಆದ್ರು. ನಾವು ಎಲ್ಲ ಕಾನೂನು ಮುಖಾಂತರ ಹೋರಾಡ್ತಿದ್ವಿ, ಕೋರ್ಟ್ ಎಲ್ಲ ನಡೀತಿತ್ತು, ಕಂಪ್ಲೇಂಟ್ ಗ್ರಾಮಸ್ಥರು ಕಂಪ್ಲೇಂಟ್ ಮಾಡಿದ್ರು, ನಾವು ಮಾಡಿದ್ವಿ, ಕಾನೂನು ಮುಖಾಂತರ ನಡೀತಿತ್ತು. ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿ ಇವರು ಎಲ್ಲೂ ಎಲ್ಲಾ ಕಡೆ ಮುಷ್ಕರ ಮಾಡ್ತೀವಿ ಅಂತಾರೆ, ಎಲ್ಲೂ ಬರ್ತಿಲ್ಲ, ಏನು ಮಾಡ್ತಿಲ್ಲ. ನಾನ್ ಕೇಳೋದಿಷ್ಟೇ, ಇವರು ರೈತ ಸಂಘ ಹೆಸರು ಇಟ್ಕೊಂಡು ಇವ್ರು ಯಾವ ತರ ಮಾಡ್ತಿದ್ದಾರೆ, ಏನ್ ಮಾಡ್ತಿದ್ದಾರೆ? ಮಾತೆತ್ತಿ ಸಿ ಟಿ ರವಿ ಸುದರ್ಶನ ಅಂತ ಹೆಸರಲ್ಲಿ ಮಾಧ್ಯಮದಲ್ಲಿ ಹೆಸರು ಹೇಳಿದ್ರು ಅವರು, ಸಿ ಟಿ ರವಿ ಸಂಬಂಧಿಕರು ಸುದರ್ಶನ ಅನುಸೂಯ ಅಂತ. ಈಗ ನಾನು ಒಬ್ಳು ಒಬ್ಬಂಟಿ ಮಹಿಳೆ, ನಮ್ಮ ಜಮೀನ್ ಹತ್ರ ನಾನು ಇಪ್ಪತ್ನಾಲ್ಕು ಗಂಟೆ ಅಲ್ಲೇ ಇರ್ಬೇಕಾಗಿ ಬರುತ್ತೆ ನಮಗೆ. ಅಲ್ಲಿ ಅವ್ರಿಗೆ ಅವರಿಂದ ಈಗ ಮೊದ್ಲೇ ಕೊಲೆ ಬೆದರಿಕೆ ಇತ್ತು ಮ್ಯಾನೇಜರ್ ಮುಖಾಂತರ, ಬಂಡೆ ಹತ್ರ ಹೋಗಿ ಕೇಳೋ ಹೊತ್ತಿಗೆ ಅಲ್ಲಿ ಮೊದ್ಲೇ ಕೊಲೆ ಬೆದರಿಕೆ ಇತ್ತು. ಈಗ ಸಿ ಟಿ ರವಿ ರಾಜಕೀಯ ಪ್ರಭಾವಿ ರಾಜಕೀಯ ವ್ಯಕ್ತಿಗಳ ಕಣ್ಣಿಗೆ ಗುರಿ ಮಾಡಿದಾರೆ ನಮ್ಮನ್ನ, ರೈತ ಸಂಘದವರು ಗುರಿ ಮಾಡಿದ್ರು. ನಾವೆಲ್ಲ ಹೆಂಗಿರ್ಬೇಕು ಹೇಳಿ, ಎಲ್ಲೋ ಹೆಂಗ್ ಕೆಲಸ ರೈತರು ಕೆಲಸ ಮಾಡ್ಕೋಬೇಕು? ನಾವಲ್ಲಿ ಹೋಗಿ ಈಗ ನಾವು ಒಬ್ಳೆ ಮಹಿಳೆ, ನಾನೀಗ ನಾವಲ್ಲಿ ಏನ್ ಮಾಡಿದ್ರು ನಮಗೆ ಇದಿಲ್ಲ, ನಾವು ಒಂಟಿ ಜ ಅಲ್ಲೊಂಥರ ಈಗ ಜೀವ ಬೆದರಿಕೆ ಇದೆ, ನಾವು ಬದುಕಕ್ ಸಾಧ್ಯನೇ ಇಲ್ಲ ಅನ್ನೋ ರೀತಿ ರಾಜಕೀಯದ ಸಿ ಟಿ ರವಿ ಕಣ್ಣಿಗೆ ಕೆಂಗಣ್ಣ ಗುರಿ ಮಾಡ್ಬಿಟ್ಟಿದ್ದಾರೆ ನಮ್ಮನ್ನ. ನಮಗೆ ನ್ಯಾಯ ಕೊಡಿಸ್ತೀವಿ ಅನ್ನೋ ಒಂದು ಉದ್ದೇಶ ಇದ್ರೆ ಈಗ್ಲೂ ಕೃಷಿಕರಿಗೆ ಹೋಗಿ ಬೀಗ ಹಾಕಿ ಹಾಕಿಸ್ಲಿ, ಅವರು ನಿಲ್ಲಿಸ್ಲಿ ಅದನ್ನ. ಹೋರಾಡ್ತಿದೀವಮ್ಮ ನಾವು, ನಿಮಗೆ ಅನ್ಯಾಯ ಮಾಡಿಲ್ಲ ಅನ್ನೋದಾಗಿದ್ರೆ ಅವರು ಕೃಷಿಕರಿಗೆ ಹೋಗಿ ಬೀಗ ಹಾಕ್ಲಿ, ಇಲ್ಲ ಅಂದ್ರೆ ಸಂಘ ಬಿಟ್ಟು ಹೋಗೋರ್ ಮನೆ ಹತ್ರ ಅವ್ರು ಇದ್ಬಿಡ್ಲಿ, ಅವ್ರು ನಮ್ಗೆ ಬೇಜಾರ್, ನಾವು ನ್ಯಾಯ ತಗೊಳ್ತೀವಿ. ಸುಮ್ಮನೆ ಎಲ್ಲಾ ಕಡೆ ಶಾಲ್ ಹಾಕೊಂಡು ಓಡಾಡ್ಬಿಟ್ರಲ್ಲ, ಅದಕ್ಕೆ ತಕ್ಕಂತೆ ನ್ಯಾಯ ಕೊಡಿಸ್ಬೇಕು. ಇದೇನಾಗುತ್ತೆ ಗೊತ್ತಾ, ರೈತರಿಗೆ ಒಂಥರ ಅವಮಾನ ಆದಂಗ ಆಗ್ಬಿಟ್ಟಿದೆ.
ರೈತರುಗಳು ಎಲ್ರಿಗೂ ಅವಮಾನ ಆಗಿದೆ. ನಮ್ಮಂತ ಅಬಲ ಮಹಿಳೆಯರು ಇವ್ರ ಹತ್ರ ಸಹಾಯ ಕೇಳ್ಕೊಂಡ್ ಬಂದ್ರೆ ಇವ್ರು ನಮ್ಮನ್ನ ಹೇಗೆ ಕಾ ಎಲ್ಲಾ ರೀತಿ ದುರುಪಯೋಗ ಪಡ್ಕೊಂಡಿದ್ದಾರೆ ಅಂದ್ರೆ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿಸಿದ್ದಾರೆ ನಮ್ಮ ಹತ್ರ. ಜೆರಾಕ್ಸಿಗೆ, ಊಟ ತಿಂಡಿಗೆ, ಅವರು ಅಲ್ಲಿ ವೆಹಿಕಲ್ ಎಲ್ಲ ಮಾಡಿದ್ದಾರೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಎಲ್ಲವ ಆತರ ಎಲ್ಲ ಮಾಡಿ ಒಂದು ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿಸಿದ್ದಾರೆ ನಮ್ಮ ಹತ್ರ. ಇದನ್ನೆಲ್ಲ ನಾವ್ ಯಾರ ಹತ್ರ ಹೇಳ್ಕೊಡೋದು? ನ್ಯಾಯ ಕೊಡಿಸ್ತೀವಿ ಅಂತ ಬಂದಾರ ಅವ್ರೆ, ಆದ್ರೆ ಈಗ ನ್ಯಾಯ ಕೊಡಿಸ್ಬೇಕಲ್ವ ನಮಗೆ? ಈಗ್ಲೂ ಹೇಳ್ತಿದ್ದೀನಿ ನಾನು, ನಮಗೆ ನ್ಯಾಯ ಕೊಡಿಸ್ತಾರ ಅವ್ರು, ಕೊಡ್ಬೇಕು ಅವ್ರು. ಯಾಕೆ ಅಂದ್ರೆ ಅವರು ಕೊಡಿಸ್ತೀವಿ ಅಂತ ಬಂದು ಎಲ್ಲಾ ಡಾಕ್ಯುಮೆಂಟ್ಸ್ ತಗೊಂಡಿದ್ದಾರೆ, ಎಲ್ಲಾ ತರ ಗಡುವು ಮುಗ್ದಿದೆ. ಹದಿನೆಂಟು ದಿವಸ ನಂತರ ಗಡುವು ನಾವು ಸ್ಟ್ರೈಕ್ ಮಾಡ್ತೀವಿ ಅಂದ್ರು, ಬಂಡೆ ಹತ್ರ ಮಾಡ್ತೀವಿ ಅಂದ್ರು, ಬಂಡೆ ಹತ್ರನೂ ಬರ್ಲಿಲ್ಲ. ಇಲ್ಲಿ ಜಿಲ್ಲಾಧಿಕಾರಿಗಳ ಆಫೀಸ್ ಮುಂದೆ ಮಾಡ್ತೀವಿ ಅಂದ್ರು, ಅಲ್ಲೂ ಬರ್ಲಿಲ್ಲ, ಎಲ್ಲೂ ಬಂದಿಲ್ಲ. ಇದು ನಾವು ಅವ್ರ ಬಗ್ಗೆ ಏನ್ ತಿಳ್ಕೊಬೇಕು ಹೇಳಿ? ರೈತರು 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 ಅಂತ ರೈತರ ಇದಕ್ಕೆ ಯಾಕೆ ಅವಮಾನ ಮಾಡ್ತಿದಾರೆ ಅವ್ರು? ರೈತರುಗಳಿಗೆಲ್ಲ ಯಾಕೆ ಅವಮಾನ ಮಾಡ್ತಿದ್ದಾರೆ? ನಾವೆಲ್ಲ ಹೆಂಗ್ ಬದುಕ್ಬೇಕೀಗ? ಮೊದ್ಲೇ ಸಿ ಟಿ ರವಿ ಪ್ರಭಾವಿಯ ವ್ಯಕ್ತಿ, ರಾಜಕೀಯದ ಪ್ರಭಾವ ಪ್ರಭಾವ ಪ್ರಭಾವಿಯ ವ್ಯಕ್ತಿ. ನಾವೆಲ್ಲ ಹೆಂಗ್ ನಾವು ಕೃಷಿ ಚಟುವಟಿಕೆ ಮಾಡ್ಕೊಳ್ಳೋದು? ನಾನೊಬ್ಳು ಏನೋ ಒಂದು ನಮ್ಮ ಜಮೀನಲ್ಲಿ ನಾಲ್ಕು ಕಾಸು ದುಡ್ಕೊಂಡು ತಿನ್ಬೇಕನ್ನೋ ಒಂದು ಆಸೆ ಇಟ್ಕೊಂಡು ನಾವ್ ಅಲ್ಲಿ ಜೀವನ ಮಾಡ್ತಿದ್ವಿ. ಇವ್ರಿಗೆ ಅದಕ್ಕೂ ಕೂಡ ಅಲ್ಲಿ ಅವ್ರ ತುಂಬಾ ಜನ ಅವ್ರ ಕೆಲ್ಸಗಾರ ಇರ್ತಾರೆ. ಕೆಲ್ಸಗಾರರಿಂದ ಅನಾಹುತ ನಮಗೆ ಕಟ್ಟಿಟ್ಟಿದ್ ಬುತ್ತಿ, ಅದರಿಂದ ಅನಾಹುತ ಇದೆ ನಮಗೆ, ಅಲ್ಲಿ ಏನು ಮಾಡಂಗಿಲ್ಲ ಈಗ, ಆ ತರ ಇದೆ ಈಗ. ಈಗ ರೈತ ಸಂಘದವರು ನ್ಯಾಯ ಕೊಡ್ಸೋದ್ ಕೊಡಿಸ್ಲೇಬೇಕು, ಕೊಡಿಸ್ತೀವಿ ಅನ್ನೋದಾದ್ರೆ ಅವರು ಅಲ್ಲಿ ಹೋಗಿ ಫಸ್ಟ್ ಗಣಿಗಾರಿಕೆ ಇದಕ್ಕೆ ಕೃಷಿಯರಿಗೆ ಬೀಗ ಹಾಕಿಸ್ಲಿ, ಬೀಗ ಹಾಕಿ ತಡೆ ನಿಲ್ಲಿಸ್ಲಿ, ಅವರು ನಿಲ್ಸಿ ಫಸ್ಟ್ ನಿಲ್ಸಿ, ಅವ್ರು ಆಡಿದ ಮಾತಂತ ನಡ್ಕೊಳ್ಳಿ. ಏನು ಎಲ್ಲಾ ಅಧಿಕಾರಿಗಳನ್ನು ಕರ್ಕೊಂಡು ಹೋಗಿ ಇಲ್ಲಿ ಸ್ಥಳ ಪರಿಶೀಲನೆ ಮಾಡಿಸ್ತೀವಿ, ಗ್ರಾಮ ಪಂಚಾಯತ್ ಮುಖಾಂತರ ಸ್ಥಳ ಪರಿಶೀಲನೆ ಮಾಡಿಸ್ತೀವಿ, ಎಲ್ಲಾ ಅಧಿಕಾರಿಗಳು ಕೂಡ ಮನವಿ ಕೊಟ್ಟು ಬಂದಿದ್ದಾರೆ, ಸ್ಥಳ ಪರಿಶೀಲನೆ ಮಾಡಿಸ್ತೀವಿ ಅಂದ್ರೆ ಅದ್ರಂತೆ ನಡ್ಕೊಳ್ಳಿ ಅವರು.
Isiri Today, voice of democracy.